ನಮಸ್ಕಾರ. ಸಾಮಾನ್ಯವಾಗಿ ಒಂದು ಪ್ರಾಜೆಕ್ಟ್ ಮುಗಿದ ತಕ್ಷಣ ಏನಾಗುತ್ತೆ? ನಾವು ಮುಂದಿನ ಕೆಲ್ಸಕ್ಕೆ ಹೊರಟ್ಬಿಡ್ತೀವಿ ಅಲ್ವಾ? ಆದ್ರೆ ಆ ಮುಗಿದ ಪ್ರಾಜೆಕ್ಟ್ನಲ್ಲಿ ನಾವು ಹಿಂದೆ ಬಿಟ್ಟು ಬಂದ ಅಮೂಲ್ಯವಾದ ಪಾಠಗಳ ಕಥೆಯೇನು? ಇವತ್ತು ನಾವು ನೋಡೋಣ, ಒಂದು ಪ್ರಾಜೆಕ್ಟ್ ಮುಗಿದ ಮೇಲೆ ಅದರಿಂದ ಕಲ್ತ ಪಾಠಗಳನ್ನ ಭವಿಷ್ಯದ ಯಶಸ್ಸಿಗೆ ಒಂದು ಸ್ಟ್ರಾಂಗ್ ಸ್ಟ್ರಾಟಜಿಯಾಗಿ ಹೇಗೆ ಬದಲಾಯಿಸಬಹುದು ಅಂತ. ಸರಿ, ಹಾಗಿದ್ರೆ ಈ ವಿಷಯದ ಆಳಕ್ಕೆ ಇಳಿಯೋಣ ಬನ್ನಿ, ಒಂದು ಸರಳ ಪ್ರಶ್ನೆಯೊಂದಿಗೆ. ನಿಮ್ಮ ಪ್ರಕಾರ ಯಾವುದೇ ಪ್ರಾಜೆಕ್ಟಿನ ಅತ್ಯಂತ ಬೆಲೆಬಾಳುವ ಭಾಗ ಯಾವುದು? ಅದು ಶುರುವಾಗೋ ಹಂತನ, ಪ್ರಾಜೆಕ್ಟ್ ನಡೀತಿರುವ ಸಮಯನ, ಅಥವಾ ಕೊನೆಗೆ ಸಿಗುವ ರಿಸಲ್ಟಾ? ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಬಹುಶಃ ಈ ಉತ್ತರ ಕೇಳಿ ನಿಮ್ಗೆ ಆಶ್ಚರ್ಯ ಆಗ್ಬಹುದು. ಯಾಕಂದ್ರೆ ಪ್ರಾಜೆಕ್ಟ್ನ ಅತ್ಯಂತ ಮೌಲ್ಯಯುತವಾದ ಭಾಗ ಅಂದ್ರೆ ಅದು ಮುಗಿದ ನಂತರ ಬರುವಂಥದ್ದು. ಆದ್ರೆ ನೋಡಿ, ನಮ್ಮ ಅವಸರದಲ್ಲಿ, ಗಡಿಬಿಡಿಯಲ್ಲಿ ಈ ಹಂತವನ್ನೇ ನಾವು ಹೆಚ್ಚಾಗಿ ಮಿಸ್ ಮಾಡ್ಕೋತೀವಿ. ಇದ್ರಿಂದ ಎಷ್ಟೊಂದು ಕಲಿಯೋ ವಿಷಯಗಳನ್ನ ಕಳ್ಕೋತೀವಿ. ಸೊ ಇದೆಲ್ಲ ನಮ್ಮನ್ನ ಮೊದಲನೇ ವಿಭಾಗಕ್ಕೆ ಕರ್ಕೊಂಡ್ ಹೋಗುತ್ತೆ. ಇದರ ಹೆಸರು ಪ್ರಾಜೆಕ್ಟ್ ನಂತರದ ಕುರುಡುತನ. ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸಿದ್ರೂ ಇದು ತುಂಬಾ ಸಾಮಾನ್ಯವಾದ, ಆದ್ರೆ ಅಷ್ಟೇ ಅಪಾಯಕಾರಿಯಾದ ಒಂದು ಸಮಸ್ಯೆ. ಹಾಗಂದ್ರೆ ಏನು ಅಂದ್ರೆ, ನಾವು ಪ್ರಾಜೆಕ್ಟ್ನಿಂದ ಕಲ್ತಿದ್ದನ್ನ ಸರಿಯಾಗಿ ಬರ್ದಿಟ್ಕೊಳ್ದೆ, ಅದರ ಬಗ್ಗೆ ಏನೂ ಆಕ್ಷನ್ ತಗೊಳ್ದೇ ಇದ್ರೆ ಏನಾಗುತ್ತೆ ಗೊತ್ತಾ? ನಾವು ಮಾಡಿದ್ದೆ ತಪ್ಪುಗಳನ್ನ ಮತ್ತೆ ಮತ್ತೆ ಮಾಡ್ತಾ ಹೋಗ್ತೀವಿ. ಇದ್ರಿಂದ ಟೈಮ್, ರಿಸೋರ್ಸಸ್ ಎಲ್ಲ ವೇಸ್ಟ್ ಆಗೋದು ಒಂದ್ ಕಡೆ, ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಮುಂದೆ ಬೆಳೆಯಕ್ಕೆ ಸಿಗೋ ದೊಡ್ಡ ದೊಡ್ಡ ಅವಕಾಶಗಳನ್ನ ಕೈಯಾರೆ ಕಳ್ಕೊಂಡ ಹಾಗೆ ಆಗತ್ತೆ. ಹಾಗಿದ್ರೆ ಈ ದೊಡ್ಡ ಸಮಸ್ಯೆಗೆ ಪರಿಹಾರ ಏನು? ಉತ್ತರ ಇರೋದು ಸಿಸ್ಟಮ್ಯಾಟಿಕ್ ಆಗಿ ಹುಡ್ಕೋದ್ರಲ್ಲಿ. ಬನ್ನಿ, ನಮ್ಮ ಎರಡನೇ ವಿಭಾಗಕ್ಕೆ ಹೋಗೋಣ. ಇಲ್ಲಿ ನಮ್ಮ ಪ್ರಾಜೆಕ್ಟ್ ಅನುಭವದ ಆಳಕ್ಕೆ ಇಳಿದು ಒಳನೋಟಗಳು ಅನ್ನೋ ನಿಧಿಯನ್ನ ಹೇಗೆ ಅಗೆದು ತೆಗೆಯೋದು ಅಂತ ಕಲಿಯೋಣ. ಈ ಅಗೆಯೋ ಕೆಲ್ಸಕ್ಕೆ ನಮ್ ಹತ್ರ ನಾಲ್ಕು ಮುಖ್ಯ ಜಾಗಗಳಿವೆ. ಮೊದಲನೇದು ನಮ್ಮ ಕಸ್ಟಮರ್ಸ್, ಎರಡನೇದು ನಮ್ಮ ಪ್ರಾಡಕ್ಟ್, ಮೂರನೇದು ಮಾರ್ಕೆಟ್ ಮತ್ತು ಕೊನೆಗೆ ನಮ್ಮದೇ ಟೀಮ್ ಮತ್ತು ಪ್ರಾಸೆಸ್. ಈ ನಾಲ್ಕು ವಿಷಯಗಳನ್ನ ನಾವು ಸಿಸ್ಟಮ್ಯಾಟಿಕ್ ಆಗಿ ನೋಡ್ಬೇಕು. ಸರಿ, ಮೊದಲನೇದು ನಮ್ಮ ಕಸ್ಟಮರ್ಸ್. ಅವ್ರು ಏನು ಹೇಳಿದ್ರು ಅನ್ನೋದು ಮಾತ್ರ ಮುಖ್ಯ ಅಲ್ಲ. ಅವರ ನಡವಳಿಕೆಯಿಂದ ನಾವೇನ್ ಕಲಿತ್ವಿ, ಯಾವ ವಿಷಯ ನಮ್ಗೆ ಅಚ್ಚರಿ ಮೂಡಿಸಿತು? ಯಾಕೆಂದ್ರೆ ನಮ್ಗೆ ಸರ್ಪ್ರೈಸ್ ಅನ್ಸೋ ವಿಷಯಗಳಲ್ಲೇ ನಮ್ಮ ಮುಂದಿನ ದೊಡ್ಡ ಅವಕಾಶಗಳು ಅಡಗಿರುತ್ತೆ. ಈಗ ನಮ್ಮ ಪ್ರಾಡಕ್ಟ್ ಅಥವಾ ಸರ್ವಿಸ್ ಕಡೆ ಬರೋಣ. ಎಲ್ಲಾ ಫೀಚರ್ಸ್ ಒಂದೇ ಥರ ಇರಲ್ಲ ಅಲ್ವಾ? ಹಾಗಿದ್ರೆ ಯಾವ ಫೀಚರ್ಗಳು ನಿಜವಾಗಿಯೂ ಕಸ್ಟಮರ್ಗೆ ವ್ಯಾಲ್ಯೂ ಕೊಟ್ವು ಮತ್ತೆ ಯಾವ ಫೀಚರ್ಗಳು ಅಷ್ಟಾಗಿ ಬಳಕೆಯಾಗದೆ ಸುಮ್ನೆ ಉಳಿದ್ವು? ಈ ಅನಾಲಿಸಿಸ್ ಮುಂದೆ ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅಂತ ಕ್ಲಿಯರ್ ಆಗಿ ದಾರಿ ತೋರಿಸುತ್ತೆ. ಮುಂದಿನದು ಮಾರ್ಕೆಟ್. ನಮ್ಮ ಕಾಂಪಿಟೇಟರ್ಸ್ ಬಗ್ಗೆ ನಾವು ಅಂದುಕೊಂಡಿದ್ದು ಎಷ್ಟರ ಮಟ್ಟಿಗೆ ಸರಿಯಿತ್ತು? ಹೊರಗಿನ ಜಗತ್ತಿನಲ್ಲಿ ಆದ ಯಾವ ಬದಲಾವಣೆಗಳು ನಮ್ಮ ಪ್ರಾಜೆಕ್ಟ್ ರಿಸಲ್ಟ್ ಮೇಲೆ ಪ್ರಭಾವ ಬೀರಿದವು? ನಮ್ಮ ಊಹೆಗಳನ್ನ ರಿಯಾಲಿಟಿ ಜೊತೆ ಹೋಲಿಸಿ ನೋಡೋದು ಇಲ್ಲಿ ತುಂಬಾನೇ ಮುಖ್ಯ.
ಕೊನೆಗೆ ನಾವು ನಮ್ಮನ್ನೇ ನೋಡ್ಕೊಳ್ಬೇಕು. ಅಂದ್ರೆ ನಮ್ಮ ಟೀಮ್ ಮತ್ತೆ ಪ್ರಾಸೆಸ್ ಹೇಗಿತ್ತು, ಎಲ್ಲಿ ಕೆಲಸ ನಿಧಾನವಾಯಿತು, ನಮ್ಮ ಕಮ್ಯುನಿಕೇಷನ್ ಮತ್ತು ಒಟ್ಟಾಗಿ ಕೆಲಸ ಮಾಡೋ ರೀತಿಯನ್ನ ಇನ್ನೂ ಹೇಗ್ ಚೆನ್ನಾಗಿ ಮಾಡ್ಬೋದು. ಒಂದು ವಿಷಯ ನೆನ್ಪಿಡಿ, ನಮ್ಮ ಒಳಗಿನ ಎಫಿಷಿಯನ್ಸಿಯೇ ನಮ್ಮ ಹೊರಗಿನ ಯಶಸ್ಸಿಗೆ ಅಡಿಪಾಯ. ಸರಿ, ಈಗ ಈ ನಾಲ್ಕು ಏರಿಯಾಗಳಿಂದ ಎಲ್ಲಾ ಇನ್ಫಾರ್ಮೇಷನ್ ಸಿಕ್ತು. ಮುಂದಿನ ಸ್ಟೆಪ್ ಏನು? ಸಂಗ್ರಹಿಸಿದ ಮಾಹಿತಿಯನ್ನೆಲ್ಲ ಸೇರಿಸಿ ಅದರಿಂದ ಒಂದು ಅರ್ಥಪೂರ್ಣವಾದ ಫೈಂಡಿಂಗ್ಸ್ ಆಗಿ ಕನ್ವರ್ಟ್ ಮಾಡೋದು. ಇಲ್ಲಿಯೇ ಎಲ್ಲ ಚುಕ್ಕೆಗಳು ಒಂದಕ್ಕೊಂದು ಸೇರ್ಕೊಳ್ಳೋದು. ನೋಡಿ, ಇದು ತುಂಬಾ ಸಿಂಪಲ್, ಆದ್ರೆ ಬಹಳ ಪವರ್ಫುಲ್. ನಾವ್ ಕಲ್ತಿದ್ದನ್ನ ಎರಡೇ ಭಾಗ ಮಾಡ್ತೀವಿ: ಯಾವುದು ಚೆನ್ನಾಗಿ ವರ್ಕ್ ಆಯ್ತು ಮತ್ತು ಯಾವುದು ನಾವ್ ಅನ್ಕೊಂಡಾಗೆ ವರ್ಕ್ ಆಗ್ಲಿಲ್ಲ. ಈ ಥರ ಕ್ಲಾರಿಟಿ ಇದ್ರೆ ಯಾವುದು ವರ್ಕ್ ಆಯ್ತು ಅದನ್ನ ಮತ್ತೆ ಮಾಡಬಹುದು, ಯಾವುದು ಆಗ್ಲಿಲ್ಲ ಅದ್ರಿಂದ ಪಾಠ ಕಲಿಬೋದು, ಅಷ್ಟೇ. ಇನ್ಸೈಟ್ ಸಿಗೋದು ತುಂಬಾ ಒಳ್ಳೇದು, ಆದ್ರೆ ಅದನ್ನ ಸುಮ್ನೆ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ ಅಲ್ವಾ? ಅದನ್ನ ಆಕ್ಷನ್ ಆಗಿ ಬದಲಾಯಿಸ್ಬೇಕು. ಹಾಗಾಗಿ ನಮ್ಮ ನಾಲ್ಕನೇ ವಿಭಾಗದಲ್ಲಿ ಈ ಕಲಿಕೆಗಳನ್ನ ಭವಿಷ್ಯವನ್ನ ರೂಪಿಸೋ ನಿರ್ದಿಷ್ಟ ಆಕ್ಷನ್ಗಳಾಗಿ ಹೇಗೆ ಬದಲಾಯಿಸೋದು ಅಂತ ನೋಡೋಣ. ಇದಕ್ಕೆ ಮೂರು ಸಿಂಪಲ್ ಸ್ಟೆಪ್ಸ್ ಇದೆ. ಮೊದಲನೇದು ಡಬಲ್ ಡೌನ್, ಅಂದ್ರೆ ಯಾವುದು ಚೆನ್ನಾಗಿ ವರ್ಕ್ ಆಯ್ತೋ ಅದರಲ್ಲೇ ಇನ್ನೂ ಜಾಸ್ತಿ ಇನ್ವೆಸ್ಟ್ ಮಾಡಿ. ಎರಡನೇದು ಸ್ಟಾಪ್ ಡೂಯಿಂಗ್, ಯಾವುದು ವರ್ಕ್ ಆಗ್ಲಿಲ್ವೋ ಅದನ್ನ ನಿಲ್ಸೋಕೆ ಧೈರ್ಯ ಮಾಡಿ. ಮತ್ತು ಮೂರನೇದು ನೆಕ್ಸ್ಟ್ ಎಕ್ಸ್ಪೆರಿಮೆಂಟ್, ನಾವು ಕಲ್ತ ಪಾಠಗಳ ಮೇಲೆ ನಮ್ಮ ಮುಂದಿನ ಪ್ರಯೋಗ ಏನಾಗಿರಬೇಕು ಅಂತ ಡಿಸೈಡ್ ಮಾಡಿ. ಸರಿ, ಇದೆಲ್ಲ ಸೇರಿ ನಾವು ಕೊನೆ ಮತ್ತೆ ಅಷ್ಟೇ ಇಂಪಾರ್ಟೆಂಟ್ ಸ್ಟೆಪ್ಗೆ ಬರ್ತೀವಿ. ಈ ಇಡೀ ಪ್ರಕ್ರಿಯೆ ಅಂತಿಮ ಗುರಿ ಒಂದೇ, ನಮ್ಮ ಮುಂದಿನ ಸ್ಟ್ರಾಟಜಿನ ಇನ್ನಷ್ಟು ಸ್ಟ್ರಾಂಗ್ ಮಾಡೋದು. ಕೇಳಬೇಕಾದ ಅಲ್ಟಿಮೇಟ್ ಪ್ರಶ್ನೆ ಇದು. ನೋಡಿ, ಇದು ಸುಮ್ನೆ ಒಂದು ಪ್ರಾಜೆಕ್ಟ್ ರಿವ್ಯೂ ಅಲ್ಲ, ಇದು ನಮ್ಮ ಮುಂದಿನ ಡಿಸಿಷನ್ಗಳಿಗೆ ದಾರಿ ತೋರಿಸೋ ಒಂದು ದಿಕ್ಸೂಚಿ ಇದ್ದ ಹಾಗೆ. ನಾವು ಕಲ್ತ ಪ್ರತಿಯೊಂದು ವಿಷಯ ನಮ್ಮ ದೊಡ್ಡ ಪ್ಲಾನ್ನ ಹೇಗೆ ಸ್ಟ್ರಾಂಗ್ ಮಾಡುತ್ತೆ ಅಥವಾ ಅದನ್ನ ಬದಲಾಯಿಸ್ಬೇಕಾ ಅಂತ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಒಂದು ವಿಷಯ ನೆನ್ಪಲ್ಲಿಡಿ, ಈ ಇಡೀ ಎಕ್ಸಸೈಸ್ ಬರೀ ಹಿಂದೆ ತಿರುಗಿ ನೋಡೋದಲ್ಲ, ಇದು ನಮ್ಮ ಅನುಭವದ ಮೇಲೆ ನಮ್ಮ ಮುಂದಿನ ಗೆಲುವಿಗಾಗಿ ಒಂದು ಕ್ಲಿಯರ್ ಬ್ಲೂ ಪ್ರಿಂಟ್ ರೆಡಿ ಮಾಡೋದು. ಇದು ನಮಗೊಂದು ಅದ್ಭುತವಾದ ಸತ್ಯವನ್ನ ಹೇಳುತ್ತೆ: ಪ್ರತಿ ಅನುಭವವೂ ಒಂದು ಅವಕಾಶ. ಹಾಗಿದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ಇತ್ತೀಚೆಗೆ ಮುಗಿದ ನಿಮ್ಮ ಪ್ರಾಜೆಕ್ಟ್ನಲ್ಲಿ ಹೀಗೆ ಯಾವ ಪಾಠಗಳು ಅಡಗಿರ್ಬೋದು? ಈ ಫ್ರೇಮ್ವರ್ಕ್ ಬಳಸಿ ಯಾವ ಅಡಗಿರೋ ಸತ್ಯವನ್ನ ಮೊದಲು ಹೊರಗೆ ತರ್ಬೋದು?